ಮೈಸೂರು ಜಿಲ್ಲೆ ಸರಗೂರು ತಾಲೂಕಿನ ಬಡಗಲಾಪುರ ಅನ್ನೋಲ್ಲಿ ರೈತ ಮಹಾದೇವ್ ಅನ್ನುವರ ಮೇಲೆ ಹುಲಿ ದಾಳಿ ನಡೆಸಿದೆ. ಎಷ್ಟು ಭಯಾನಕ ದಾಳಿ ಅಂತಂದ್ರೆ ಅವರ ಮುಖದ ಪಾರ್ಟ್ಸ್ಗಳೆಲ್ಲ ಜೋತ್ ಬಿದ್ದುಬಿಟ್ಟಿದ್ದಾವೆ ಆ ರಕ್ತದ ಮಡುವಿನಲ್ಲಿ. ಅಷ್ಟು ಭಯಾನಕವಾದಂತಹ ಒಂದು ಕಾರ್ಯಾಚರಣೆ ಮತ್ತು ಆ ಘಟನೆಯನ್ನು ನಾನು ಇತ್ತೀಚಿನ ದಿನಗಳಲ್ಲಿ ಓದಿಯೂ ಕೂಡ ನೋಡಿರಲಿಲ್ಲ. ಅಷ್ಟು ಆ ಫೋಟೋಗಳು, ವಿಡಿಯೋಗಳು ಕೆಲವು ನೋಡಿರ್ಬೋದು ವಾಟ್ಸಪ್ಪಲ್ಲಿ, ಅದು ನಾವು ಇಲ್ಲಿ ಶೇರ್ ಮಾಡೋಕ್ಕಾಗೋದಿಲ್ಲ. ಅಷ್ಟು ಭಯಾನಕವಾಗಿರುವಂತಹ ಘಟನೆ ಆಯಿತು. ಈಗ ಆ ರೈತನನ್ನ ಏನೋ ಆಸ್ಪತ್ರೆ ಸೇರಿಸಿದಂತೆ. ಈ ವಿಡಿಯೋ ಮಾಡುವಷ್ಟೊತ್ತಿಗೆ ಅವರ ಸ್ಥಿತಿ, ಅವರ ಆರೋಗ್ಯದ ಸ್ವರೂಪ ಪಾಪ ಎಷ್ಟು ಯಾವ ಥರ ಇರುತ್ತೋ ಗೊತ್ತಿಲ್ಲ. ಆ ಒಳ್ಳೇದಾಗ್ಲಿ ಅಂತ ಹೇಳ್ಕೊಬೋದು ಅಷ್ಟೇ. ಆದರೆ ಆ ಗಾಯಗಳನ್ನ ನೋಡಿದರೆ ನಿಜಕ್ಕೂ ಆ ಹೊತ್ತಿಗೆ ಅವ್ರಿಗೆ ಕೂಡ ಯಾಕಾದರೂ ನಾನು ಬದುಕಿದ್ನೇನೋ ಅನ್ನುವ ಅಷ್ಟು ಮಟ್ಟಿಗೆ ಆ ತನ್ನ ಪಾರ್ಟ್ಗಳನ್ನೇ ಎಲ್ಲಿ ಆ ಕಣ್ಣು, ಆ ಮೂಗು, ಆ ಬಾಯಿ, ಆ ಹುಲಿ ಯಾವ ಥರ ಹೊಡೆದು ಹೋಗಿದೆ ಅಂತ ಹೇಳಿ. ಬಟ್ ನಾವು ಈಗ ಯೋಚನೆ ಮಾಡಬೇಕಾಗಿರುವಂಥದ್ದು, ಮಹಾದೇವ್ ಅವರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ, ಅಥವಾ ಅವರು ಕೆಲವು ಮಾಧ್ಯಮಗಳು ಹೇಳ್ತಾರೆ ಅವರು ಸ್ವಲ್ಪ ದೂರದಲ್ಲಿ ಅವರ ಹತ್ತಿ ಜಮೀನಿನಲ್ಲಿ ಅವ್ರು ಕೆಲಸ ಮಾಡ್ತಿದ್ರು ಆಗ ಹೊಡೆದಿದ್ದು ಅಂತ. ಮತ್ತೆ ಪ್ರಾಥಮಿಕವಾಗಿ ಜನಗಳು ಸಾಕಷ್ಟು ಓಡಾಡ್ತಿರುವಂಥದ್ದು ಕಾರ್ಯಾಚರಣೆ ಸಮಯದಲ್ಲಿ ಕೆಲವು ರೀಲ್ಸ್ಗಳನ್ನ ನಾನು ನೋಡ್ತಾ ಇದ್ದೆ ಯಾವುದೋ ಒಂದಿಷ್ಟು. ಅದಕ್ಕಾಗಿ ಈಗ ಆನೆಗಳಿಗಾಗಿ ಅಂತಾನೆ ಒಂದು ಸ್ಪೆಷಲ್ ಆಗಿ ಯೂಟ್ಯೂಬ್ಗಳು ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ ವಿಡಿಯೋಗಳನ್ನ ಮಾಡುವಂಥವ್ರು ಇದ್ದಾರೆ. ಸೊ ಅವರೆಲ್ಲ ಹಾಕಿರುವಂಥ ವಿಡಿಯೋಗಳು ನೋಡ್ತಿದ್ದೆ, ಸಾಕಷ್ಟು ಜನ ಸೇರಿದ್ರು. ಆ ಆ ಹುಚ್ಚು, ಆ ಆನೆಗಳದ್ದು ಆ ಕ್ರೇಜು ಅದು, ಮತ್ತೆ ಆ ಕಾರ್ಯಾಚರಣೆ ಅದೆಲ್ಲ ನೋಡಿದ್ರೆ ಒಂದು ಜಾತ್ರೆ ಅಷ್ಟು ಆಗಷ್ಟು ಜನಗಳು ಸೇರಿದ್ರು. ಈ ಕೂಂಬಿಂಗ್ ನಡೆಯೋ ಸಮಯದಲ್ಲಿ ಏಕಾಏಕಿ ಹುಲಿ ಓಡಿ ಬಂದಿತ್ತು. ಅದಕ್ಕೆ ಪೂರಕವಾಗಿ ಒಂದಿಷ್ಟು ವಿಡಿಯೋಗಳು ನಮಗೆ ಕಾಣ್ತಿದೆ, ಅದು ಓಡಿ ಬಂದಿರುವಂಥದ್ದು. ಇನ್ನು ಅವರು ಹೊಲದಲ್ಲಿದ್ದರು ಹಂಗೆ ಅಂತೇಳಿ. ಬಟ್ ಏನೇ ಆಗಲಿ ಆ ಭಾಗ ಏನಿದೆಯಲ್ಲ ಕಾರ್ಯಾಚರಣೆ ಮಾಡಬೇಕಾದ್ರೆ ಅವೆಲ್ಲದನ್ನು ಕೂಡ ಬಂದ್ ಮಾಡಿಬಿಟ್ಟು ಕಾರ್ಯಾಚರಣೆ ಮಾಡಬೇಕಾಗಿರುವಂಥ ಅನಿವಾರ್ಯ ಇದೆ. ಒಂದು ಎರಡು ವಾರದ ಹಿಂದೆ ನಾವು ನಮ್ಮ Rain Land ಒಂದು ವಿಡಿಯೋ ಕೂಡ ಪೋಸ್ಟ್ ಮಾಡಿದ್ವಿ. ಅದು ಕೊಪ್ಪದಲ್ಲಿ ಆನೆ ಕಾರ್ಯಾಚರಣೆ. ಆ ಕೊಪ್ಪ ಭಾಗದಲ್ಲಿ ಗುಂಡು ಆನೆ ಅಂತ ಹೇಳಿ ಅಲ್ಲಿ ನಾನು ಒಂದು ಎರಡು ದಿನದಿಂದಲೂ ಕೂಡ ಅದು ಕಾರ್ಯಾಚರಣೆ ಆರಂಭದಿಂದಲೂ ನನಗೆ ಅಂದರೆ ಕಾರ್ಯಾಚರಣೆ ಹೇಗೆ ಮಾಡ್ತಾರೆ ಅನ್ನೋದನ್ನ ನೋಡಬೇಕು ಅಂತ ಹೊರತು ಆನೆಯನ್ನ ನೋಡುವಂತಹ ತವಕ ಆಗಲಿ, ಅದನ್ನು ಹೇಗೆ ಎರಡು ಕುಮ್ಕಿ ಆನೆಗಳ ಮಧ್ಯೆ ತಂದುಬಿಟ್ಟು ಅದನ್ನ ಶಾಂತಗೊಳಿಸ್ತಾರೆ ಅಂತನಾಗ್ಲಿ, ಅಥವಾ ಹೆಂಗ್ ಡಾಟ್ ಮಾಡ್ತಾರೆ ಆ ಥರದೆಲ್ಲ ಹುಚ್ಚುತನ ಇರಲಿಲ್ಲ. ನೋಡೋಣ ಅಂತ ಹೋದೆ ನಾನು. ಎರಡನೇ ದಿನಕ್ಕೆ ಅದು ಆನೆ ಸಿಕ್ತು. ಆದ್ರೆ ಆನೆ ಡಾಟ್ ಮಾಡಬೇಕಾದ್ರೆ ಒಂದಿಷ್ಟು ಜನ ಒಳಗಡೆ ಹೋದ್ರು, ನಾನು ಹೋಗ್ಲಿಲ್ಲ, ಹೊರಗಡೆನೆ ನಿಂತ್ಕೊಂಡಿದ್ದೆ. ನಾನು ಆ ನಾನು ಒಬ್ಬ ಜರ್ನಲಿಸ್ಟ್ ಆಗಿ ಮತ್ತೆ ಈ ಆಕ್ಟಿವಿಸಮ್ ಆಕ್ಟಿವಿಸ್ಟ್ ಕೂಡ ಆಗ್ಬಿಟ್ಟು ನಾನು ದೂರದಲ್ಲೇ ನಿಂತ್ಕೊಂಡಿದ್ದೀನಿ. ಮತ್ತೆ ಅಲ್ಲಿರೋ ಡಿ ಸಿ ಎಫ್ ಕೊಪ್ಪದಲ್ಲಿ ಶಿವಶಂಕರ್ ಅಂತ ಅವ್ರನ್ನ ನಾನು ಕೇಳ್ತಾ ಇದ್ದೀನಿ, ಸರ್ ನಾನು ಹೋಗ್ಲಾ ಬೇಡ ಆ ಥರನೂ ಕೇಳ್ಬಿಟ್ಟು ನಾನು ಹೊರಗಡೆನೆ ನಿಂತ್ಕೊಂಡಿದ್ದೀನಿ. ನಾನು ಆ ಜನ ಎಲ್ಲ ಹೋದ್ಮೇಲೆ ಹೋಗ್ತಾ ಇರೋದನ್ನ ನೋಡ್ಬಿಟ್ಟು ನಾನು ಸ್ವಲ್ಪ ದೂರ ಹೋಗಿ ನೋಡ್ತೀನಿ, ಒಂದು ಐನೂರು ಜನರ ಮೇಲೆ ಆ ಆನೆ ಕಾರ್ಯಾಚರಣೆಯ ಸುತ್ತಮುತ್ತ ಇದ್ದಾರೆ. ಆ ಕಾಡು ಗೀಡು ಎಲ್ಲ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಈ ಮುಳ್ಳು ಸಿಕ್ಕಾಪಟ್ಟೆ ಪೊದೆ, ಅಲ್ಲಿ ಆನೆ ಎಲ್ಲಾದರೂ ತಪ್ಸ್ಕೊಂಡ್ರೆ ಉದಯ್ ಸಾಗರು ಬದುಕೋದು ಇಲ್ಲ, ಅಲ್ಲಿನ ಸ್ಟಾಫು ಬದುಕೋದಿಲ್ಲ, ಅಧಿಕಾರಿಯು ಬದುಕೋದಿಲ್ಲ. ಅಲ್ಲೊಬ್ರು ಸಿ ಪಿ ಐ ಬೇರೆ ಒಂದ್ ಎರಡು ಜನ ಹಾಕೊಂಡು ಬಂದಿದ್ರು, ಅವ್ರು ಯಾರನ್ನೋ ಕರ್ಕೊಂಡು ನೋಡೋಕೆ ಅಂತ ಹೇಳ್ಬಿಟ್ಟು. ಅವ್ರು ಹೆಂಗ್ ನಿಂತಿದ್ದಾರೆ. ಅದ್ರ ಜೊತೆಗೆ ಎಮ್ ಎಲ್ ಎ ಅವರು ಬಂದಿದ್ರು, M L A M L A ಅವರ ಹಿಂಬಾಲಕರು, ಜನ ಜಾತ್ರೆ. ನನ್ನ ಕ್ಯಾಮ್ರಾ ನಾವೆಲ್ಲ ಲೆನ್ಸ್ ಇಟ್ಕೊಂಡು ಹೋಗ್ರು ಅಂದ್ರೆ ದೂರದಿಂದನೇ ವೈಲ್ಡ್ ಹೊಡಿಬೇಕು, ಅದನ್ನ ಹತ್ರಕ್ಕೆ ತಗೊಂಡ್ಬಂದ್ಬಿಟ್ಟು ಅದಕ್ಕೆ ಅದಕ್ಕೊಂದು ರೆಸ್ಪೆಕ್ಟ್ ಇರುತ್ತೆ ವೈಲ್ಡ್ ಲೈಫ್ಗೆ. ನಾವು ಅದಕ್ಕೆ ಏನು ನಾವು ಅಲ್ಲಿ ತೆಗಿತಿದ್ದೀವಿ ಅಂತಲೂ ಗೊತ್ತಾಗಬಾರ್ದು, ಅದು ಅಷ್ಟು ಡಿಸ್ಟರ್ಬ್ ಆಗಬಾರ್ದು. ಹಾಗೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ನಾನು ದೂರದಿಂದ ನಿಂತ್ಕೊಂಡಿದ್ದೀನಿ, ಸಾವಿರಾರು ಜನ ನಿಂತ್ಕೊಂಡಿದ್ದಾರೆ ಅಲ್ಲಿ ಒಳಗಡೆ ಇದ್ದಾರೆ. ಒಳಗಡೆ ಅದು ಇನ್ನು ಜಾತ್ರೆ ಒಂಥರ. ಅದನ್ನ ಆ ಆನೆ ಸಾಗಿಸ್ಬೇಕಾದ್ರೆ ಕೊಪ್ಪದಲ್ಲಿ ಒಂದು ಶವಯಾತ್ರೆ ಥರದ್ದು ಒಂದು ನನಗೆ ಕಾಣ್ತು. ನಾನು ಆದರೂ ಕೂಡ ನಮ್ಮ ಕೆಲವು ಸ್ನೇಹಿತರಿಗೆ, ನಮಗೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಇರ್ಬೋದು ಅಥವಾ ಸಂಬಂಧಪಟ್ಟವ್ರ ಬಗ್ಗೆ ಅವ್ರ ಜೊತೆಗೆಲ್ಲ ಡಿಸ್ಕಸ್ ಮಾಡಿದೆ. ಅಂದರೆ ಅದೊಂದೇ ಪ್ರಕರಣ ಅಲ್ಲ, ಈಗ ಈ ಥರ ಕಾರ್ಯಾಚರಣೆ ಸಂದರ್ಭದಲ್ಲಿ ಈ ಜನರು ಜಾತ್ರೆ ಥರ ಸೇರ್ತಾ ಇದ್ದಾರೆ, ಅವ್ರಿಗೊಂದು ಕ್ರೇಜು ಎಲ್ಲರೂ. ಮತ್ತೆ ಆ ಭಾಗ ಮತ್ತೆ ಒಂದು ನೂರೈವತ್ತು ಜನ ಮೊಬೈಲ್ ಇಟ್ಕೊಂಡಿದ್ದಾರೆ. ಎಲ್ಲಿ ಹಾಕ್ತಾರೆ, ಯಾವ ಸ್ಟೇಟಸಲ್ಲಿ ಹಾಕ್ತಾರೆ. ನಾನು ಮರುದಿನವೂ ನೋಡಿದೆ, ಆಯಿತು, ನನಗೆ the best video ಸಿಗಲಿಲ್ಲ ಅಲ್ಲಿ. ಅದ್ರ ನಾನು ಅದ್ರ ಆಸೆನೂ ಇರಲಿಲ್ಲ. ನಮ್ಮ ಈಗ ನಾನು ಹಾಕಿದ್ರು ಇಲ್ಲೇ ರೈನ್ ಲ್ಯಾಂಡಲ್ಲೇ ಹಾಕ್ಬೇಕಲ್ಲ. ಆ ರೀಲ್ಸು ಎಲ್ಲ ಮಾಡಿಬಿಟ್ಟು ವ್ಯೂಸ್ ಮಾಡಿಬಿಟ್ಟು ಅದು ಏನು ಮಾಡ್ತಾರೆ ಅಂತ ಗೊತ್ತಾಗಿಲ್ಲ. ಅದಕ್ಕೆ ವೈಲ್ಡ್ ಲೈಫ್ಗೆ ಅಥವಾ ಈ ಥರ ಕ್ಯಾಪ್ಚರ್ ಸಮಯದಲ್ಲಿ ಆಗುವಂತಹ ಒಂದಿಷ್ಟು ಕಾನೂನುಗಳು, ಒಂದು ನಿಯಮಗಳು ಜರೂರಾಗಿ ಬೇಕಾಗಿದೆ. ಈಗ ಅದನ್ನು ಹೇಳ್ತಾ ಹೇಳ್ತಾ ನಾವು ಹಾಸನದ ಚನ್ನರಾಯಪಟ್ಟಣದಲ್ಲಿ ಅಲ್ಲಿ ಈಗ ಕಾಟಿ ಕಾರ್ಯಾಚರಣೆ ನಡೀತು. ಅಲ್ಲೆಲ್ಲ ಈ ಕಾಡ್ಕೋಣ ಆ ಥರ ಎಲ್ಲ ನೋಡಿದ್ದು ಜ ಇಲ್ಲ ಅಂತೆ, ಅದು ಆ ಲ್ಯಾಂಡ್ಸ್ಕೇಪಲ್ಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ, ಓಕೆ. ಆದರೆ ಆ ಕಾಡ್ಕೋಣವನ್ನ ನೋಡೋದಕ್ಕೆ ಅಂತ ಬರೋದಕ್ಕಿಂತ ಅದು ಕಾರ್ಯಾಚರಣೆ ಹೆಂಗ್ ಮಾಡ್ತಾರೆ, ಹೆಂಗ್ ಡಾರ್ಟ್ ಮಾಡ್ತಾರೆ, ಅದನ್ನ ಹೆಂಗೆ ಲಿಫ್ಟ್ ಮಾಡ್ತಾರೆ, ಅದನ್ನ ನೋಡೋದಕ್ಕೆ ಜನ ಸೇರ್ಕೊಂಡಿದ್ರು. ಅಲ್ಲಿ ನಮ್ಮ ಪಾಪ ಅಧಿಕಾರಿಗಳಿಗೆ ಒಂದು, ನಿಮಗೆಲ್ಲ ಈಗಾಗಲೇ ನಾನು ಹೇಳ್ದಂಗೆ ಕಾಡ್ಕೋಣ ಕಾರ್ಯಾಚರಣೆಯಲ್ಲಿ ನಮ್ಮ ಬೇರೆಲ್ಲ ಪ್ರಾಣಿಗಳಿಗಿಂತ ಸಾಕಷ್ಟು ಮುತುವರ್ಜಿ ವಹಿಸ್ಬೇಕಾಗತ್ತೆ. ಅದು ಹೆಚ್ಚಾಗಿ ಈ ಥರದೆಲ್ಲ ಜನರು ನೋಡಿದಾಗ ಭಯಗೊಂಡು ಅಟ್ಯಾಕ್ ಮಾಡೋಕ್ಕಿಂತ ಸತ್ತೋಗೋದೇ ಜಾಸ್ತಿ ಇರುತ್ತೆ. ಸೊ ಅಲ್ಲಿ ಆ ಘಟನೆ ಆಯಿತು. ಆದರೆ ಅಲ್ಲಿ ನಾನು ನಮ್ಮ ಇವರ ಆಫೀಸರ್ ಕೇಳಿದಾಗ ಅಲ್ಲಿ ಹಾಸನಾಂಬೆಗೆ ಎಲ್ಲ ಅಲ್ಲಿ ಸೆಕ್ಯೂರಿಟಿಗೆ ಅಂತೇಳಿ ಪೊಲೀಸ್ ಹಾಕಿದ್ದಾರೆ, ಪೊಲೀಸರೇ ಇಲ್ಲ. ಈಗ ನಾವು ಕೊಪ್ಪದಲ್ಲಿ ನಾನು ನೋಡಿದಾಗಲೂ, ಅಂದ್ರೆ ನಾನು ಹೇಳಿದ ಒಂದು ಎರಡು ವಾರದಲ್ಲಿ ಆಗಿರುವಂಥ ಘಟನೆ, ಇವೆರಡೂ ಘಟನೆಗಳಲ್ಲಿ ಈಗ ಏನ್ ಮಾಡ್ತಾರೆ ಆಫೀ ನಮ್ಮ ಫಾರೆಸ್ಟ್ ಇಲಾಖೆ ಅಧಿಕಾರಿಗಳು ಅಂತಂದ್ರೆ ಎಲ್ಲೋ ಪಿ ಎಸ್ ಐಗೆ ಹೇಳ್ತಾರೆ. ನಿಮಗೆಲ್ಲ ಗೊತ್ತು, ಈ ಪಿ ಎಸ್ ಐಗಳು ಈ ಕಾರ್ ಬಿಟ್ಟು ಇಳಿಯೋದಿಲ್ಲ, ಅಂದ್ರೆ ಅವ್ರ ಗಾಡಿ ಬಿಟ್ಟು ಇಳಿಯೋದಿಲ್ಲ. ಅವ್ರು ಏನ್ ಮಾಡ್ತಾರೆ, ಒಂದ್ ನಾಲ್ಕು ಜನ ಹೋಮ್ ಗಾರ್ಡ್ಸ್ನ ಹಾಕಿ ಅಂತ ಹೇಳ್ತಾರೆ. ಆ ಹೋಮ್ ಗಾರ್ಡ್ಸ್ಗೆ ಯಾರು ಹೆದರ್ತಾರೆ ಹೇಳಿ? ಒಂದು ನೂರಾರು ಜನ ಅಂತ ಜನ ಸೇರ್ಕೊಂಡಲ್ಲಿ ಇವ್ರು ಲಾಠಿ ಹಿಡ್ಕೊಂಡು ಹೋಮ್ ಗಾರ್ಡ್ಸ್ ಏನ್ ಮಾಡಕ್ ಸಾಧ್ಯ? ಈಗ ನಿಜ ಹೇಳ್ಬೇಕು ಅಂತಂದ್ರೆ I F S ಅಧಿಕಾರಿಗಳು, I P S ಅಧಿಕಾರಿಗಳು ಅಂದ್ರೆ ನಮ್ಮ ಎಸ್ ಪಿ ಅಂತ ಅಧಿಕಾರಿಗಳ ಜೊತೆಗೆ ಸಂವಹನ ಮಾಡಿಬಿಟ್ಟು ಯಾಕೆ ನೀವು ರಿಸರ್ವ್ ಪೊಲೀಸ್ನ ಎತ್ಕೊಂಡ್ಬರ್ಬಾರ್ದು. ಈ ತರದ ಕಾರ್ಯಾಚರಣೆಯಲ್ಲಿ ಅಗತ್ಯವಾಗಿ ಬೇಕಾಗಿರುವಂಥದ್ದೇ ನಮಗೆ ಸೆಕ್ಯೂರಿಟಿ ಪೊಲೀಸು. ಇದು ಇಲ್ವೇ ಇಲ್ಲ. ನಾನು ನಾನು ಬಹಳ ಸಲ ಹೇಳ್ತಾ ಇದ್ದೀನಿ, ಈಗ ಸರಗೂರಲ್ಲಿ ಆಗಿರುವಂಥ ಘಟನೆ ಅಷ್ಟೇ ನೋಡಿ, ಅಷ್ಟು ಜನರು ತಗೊಂಡ್ಬಿಟ್ಟು ಅದ್ರಲ್ಲಿ ನೋಡಿ ರೀಲ್ಸ್ಗಳು ಈ ಎಷ್ಟು ನಿಮಗೆ ನೋಡಿ, ಅದೆಲ್ಲಾದ್ರೂ ಕಾರ್ಯಾಚರಣೆ ಸಕ್ಸಸ್ ಆಗಿದ್ರೆ ಆ ಹುಲಿ ಅದನ್ನ ಮತ್ತೆ ಅದಕ್ಕೆ ಡಾರ್ಟ್ ಮಾಡಿ ಅದನ್ನ ಎತ್ಕೊಂಡ್ಬಂದು ಅದನ್ನ ಇನ್ನು ಅಲ್ಲಿ ಇನ್ನೆಲ್ಲಿಗೋ ಹಾಕೋವರೆಗೆ ಅವುಗಳ ಆನೆಗಳು, ಅವುಗಳ ಹಿಂದೆ ಇರುವಂತ ಸ್ಟಾಫು, ಅವು ಇನ್ಯಾರೋ ಆಫೀಸರ್ಸ್ಗಳು, ಅವರೆಲ್ಲರ ರೀಲ್ಸು ವಿಡಿಯೋಗಳು ಎಲ್ಲವೂ ಕೂಡ ಅದೊಂಥರ ಒಂಥರ ಕೈಯಾಲೆ ಆಗ್ಬಿಟ್ಟಿದೆ ಅದು. ಹಾಗಾದ್ರೆ ಇವೆಲ್ಲ ಗೊತ್ತಿದ್ರು ಈ ಹಿರಿಯ ಅಧಿಕಾರಿಗಳು ಏನ್ ಮಾಡ್ತಾರೆ? ಹಂಗಾದ್ರೆ ಈ P C C F level ಅಧಿಕಾರಿಗಳಿಗೆ ಇವೆಲ್ಲ ಗೊತ್ತಿರೋದಿಲ್ಲ. ಹಂಗಾದ್ರೆ ಈಗ ಅಲ್ಲೂ ಆಗಿದೆ ಇಲ್ಲೋಗಿದೆ, ನಮ್ಗೆ ಒಂದು ಮೊಬೈಲ್ ಎತ್ತಬೇಕು, ಫೋಟೋ ತೆಗಿಬೇಕು, ಏನು ಇದಕ್ಕೆ ಏನಾದ್ರು ರೂಲ್ಸ್ ಇದೆಯೋ ಏನೋ, ಮತ್ತೆ ಅಲ್ಲೆಲ್ಲ ಟ್ರೆಸ್ ಪಾಸಿಂಗ್ ಆಗುತ್ತೆ ನಾವು ಕಾಡು ಒಳಗಡೆ ಹೋಗ್ಬಿಟ್ರೆ. ಅಂತ ಸಮಸ್ಯೆಗಳಲ್ಲಿ ತೊಳೆದಾಟದಲ್ಲಿ ನಾವಿದ್ರೆ ಜನ ಏ ಅಂತ ನಮ್ಮನ್ನೇ ತಳ್ಕೊಂಡ್ಬಿಟ್ಟು ಹೋಗ್ತಾರೆ ಒಳಗಡೆ. ಯಾಕಂದ್ರೆ ಅವರಿಗೆ ಇದ್ರ ಐಡಿಯಾನೇ ಇಲ್ಲ. ಮೊದಲನೇದಾಗಿ ಈ ತರ ಕ್ಯಾಪ್ಚರ್ ಮಾಡೋ ಸಮಯದಲ್ಲಿ ಜನರ ಸೇಫ್ಟಿನೂ ಇಂಪಾರ್ಟೆಂಟು. ಈಗ ಏನಾಗಿದೆ ಸರಗೂರಲ್ಲಿ, ಈಗ ಜನರುಗಳು ರೊಚ್ಚಿಗೆದ್ದಿದ್ದಾರೆ. ರೊಚ್ಚಿಗೆದ್ಬಿಟ್ಟು ಜೀಪ್ ಮೇಲೆ ಕಲ್ಲು ಹೊಡಿತಾರೆ, ಸಿಬ್ಬಂದಿಗಳಿಗೂ ಬಡಿತಾರೆ. ಆವಾಗ ನಿಮಗೆ ಅರ್ಥ ಆಗುತ್ತೆ. ಆವಾಗ ಏನ್ ಮಾಡ್ತೀರಾ, ಆಯ್ತು, ಅದ್ರ ಇನ್ ಅದ್ರ ವ್ಯತಿರಿಕ್ತವಾಗಿ ಏನೋ ಒಂದು ಮೂರೋ ನಾಲ್ಕು ಜನ ಸತ್ತೋಗ್ಬಿಟ್ರು ಅಂತ ಇಟ್ಕೊಳ್ಳಿ. ಆ ಒಬ್ರು ಸತ್ತೋದ್ರೆ ಈ ಸಮಸ್ಯೆ ಆಗ್ಬೋದು, ಒಂದು ನಾಲ್ಕು ಜನ ಸತ್ತೋದ್ರೆ ಸುಮೋಟೋ ಕೇಸ್ ಆಗ್ಬಿಡುತ್ತೆ. ಆಮೇಲೆ ಇನ್ಯಾವುದೋ ಒಂದು ಕೋರ್ಟಿಂದ ಎಲ್ಲೋ ಏನ್ ನಿಮಗೆಲ್ಲ ಇದು ಬಂದ್ಬಿಡ್ಬೋದು. ಅವಾಗ ಏನ್ ಮಾಡ್ತೀರಾ, ಅವಾಗ ಹೆಂಗೆ ಹೇಳ್ತೀರಾ, ಜನರನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀರೋ? ಅದು ಏನು ರಾಜಕಾರಣಿಗಳಂತೂ ಫುಲ್ಲು ಒಂದು ಹುಲಿ ಹಿಡ್ಸೋದು ಒಂದು ದೊಡ್ಡ ರಾಜಕಾರಣ, ಒಂದು ಆನೆ ಹಿಡ್ಸೋದು ದೊಡ್ಡ ರಾಜಕಾರಣ ಆಗಿದೆ, ಎಲ್ಲ ಆಗಿದೆ. ಆಯ್ತು, ಎಲ್ಲ ಹಿಡಿದಿಲ್ಲಿ ಎಲ್ಲಿ ಯಾರೋ ತಂದು ತಗೊಂಡು ಹಾಕೊಳ್ಳಿ, ಅದೇನು ನಾವೇನು ಹೇಳೋಕ್ಕಾಗೋದಿಲ್ಲ. ಅವ್ರವ್ರು ಆ ಉನ್ನತ ಅಧಿಕಾರಿಗಳು ಅಂತ ಇರ್ತಾರೆ, ಅವ್ರು ಮಾಡ್ತಾರೆ. ಮತ್ತೆ ನಮ್ಮ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಇದ್ದಾರೆ. ಆದ್ರೆ ಈ ತರದ ಕಾರ್ಯಾಚರಣೆಯಲ್ಲಿ ನಾವು ಜನರಿಗೆ ಎಷ್ಟು ಸೇಫ್ಟಿ ಕೊಡಬೇಕು, ನೀವು ಮನೆಯಿಂದ ಹೊರಗೆ ಬರಬೇಡಿ ಅಂತ ಹೇಳಬೇಕು. ಸಾಮಾನ್ಯವಾಗಿ ಒಂದಿನ ನೀವು ಗದ್ದೆ ಕೆಲಸ ಮಾಡ್ತಿದ್ರೆ ಅದು ಇನ್ಯಾವುದೋ ಕೆಲಸ ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ. ಆದ್ರೆ ಈಗ ಅವ್ರಿಗೆ ಯಾರು ಕಂಪನ್ಸೇಷನ್ ಕೊಡ್ತಾರೆ, ಯಾರು ಅದನ್ನು ಟ್ರೀಟ್ಮೆಂಟ್ ಕೊಡ್ತಾರೆ? ಈ ಇಂತಹ ಘಟನೆಗಳು ನಡೆದಾಗ ಒಬ್ಬರು ಏನೋ ಹೆಚ್ಚು ಕಮ್ಮಿ ಆದ್ರೆ ಇಲಾಖೆಯು ಯಾವುದೋ ಒಂದು ಕರುಣೆ ಏನೋ ಏನೋ ಯಾವ ಜಿಲ್ಲಾಧಿಕಾರಿಗಳದ್ದು ಯಾವುದೋ ಒಂದು ಫಂಡಲ್ಲಿ ಏನೋ ಒಂದು ಸೆಟ್ಲ್ ಮಾಡ್ಬೋದು. ಈಗ ಒಂದು ಹತ್ತು ಹದಿನೈದು ಜನಕ್ಕೆ ಅದೇ ತರದ ಘಾಸಿ ಇದ್ರೆ ಅದು ಹೋಗೋ ಸ್ಪೀಡಿಗೆ ಹುಲಿ ನಿಮ್ಮನ್ನ ಬಗದೇ ಹೋಗೋದು. ಚಿರತೆ ಆದ್ರೆ ಹಂಗಾಗೋದಿಲ್ಲಲ್ಲ, ಒಂದ್ ನಾ ಹತ್ತು ಜನಕ್ಕೆ ಒಬ್ಬ ಬರಿಗೆ ಬರಿಗೆ ಹೋಗುತ್ತೆ. ನೀವು ಆ ತರದ ಘಟನೆಗಳನ್ನು ಸಾಕಷ್ಟು ನೋಡಿದಿರಿ. ಸೊ ಹುಲಿ ಅನ್ನೋದು ಅದು ಇರೋದು ಸ್ಪೀಡ್ ಏನು. ಈಗ ಆನೆ ಎಲ್ಲ ಆಗ್ಬಿಟ್ರೆ ಮೆಟ್ ಬಿಡುತ್ತೆ, ಓಡ್ ಬರುತ್ತೆ, ತುಳಿದು ಬಿಡುತ್ತೆ ಅಂತ ಹೇಳ್ಬೋದು. ಆದ್ರೆ ಹುಲಿ ಹಂಗಿಲ್ಲ, ಅದ್ರ ಸ್ಪೀಡ್ ಏನಿರುತ್ತೆ ಹೇಳಿ. ನಾವು ಎಲ್ಲೋ ಎಷ್ಟು ದೂರದಲ್ಲೂ ಇರಿ, ಒಂದು ಹುಲಿ ಕಾರ್ಯಾಚರಣೆ ಆಗ್ತಿದೆ, ಅಲ್ಲೊಂದು ಹುಲಿ ಓಡಾಡ್ತಿದೆ, ಕೂಂಬಿಂಗ್ ನಡೀತಾ ಇದೆ ಅಂದ ತಕ್ಷಣ ಈಗ ನಮ್ಮಲ್ಲೆಲ್ಲ ಮಲೆನಾಡಲ್ಲಿ ಸೋಬೇಟೆ ಅಂತ ಇರ್ತಿತ್ತು. ಆ ಪ್ರಾಣಿಗಳನ್ನೆಲ್ಲ ಈ ಕಡೆಯಿಂದ ಬೆನ್ನತ್ಕೊಂಡು ಹೋಗೋದು, ಅಲ್ಲಿ ಆ ಎದುರುಗಡೆ ಇರೋನು ಕೋವಿ ಇಟ್ಕೊಳ್ಳೋದು. ಅಂದ್ರೆ ಅವು ಹಂಗೆ ಎಲ್ಲಿ ಗಾಬರಿ ಆಗುತ್ತೋ ಯಾವ ಪ್ರದೇಶವೋ ಅಲ್ಲಿಂದ ಅದು ಕಾಲ್ ಕೀಳೋಕೆ ನೋಡುತ್ತದು. ಅಂತ ಪ ಸಮಸ್ಯೆಗಳಿರುವಾಗ ಒಂದು ಕಾರ್ಯಾಚರಣೆ ಅನ್ನೋದಕ್ಕೆ ಒಂದು ಎಷ್ಟು ವ್ಯವಸ್ಥಿತವಾಗಿ ಮಾಡಬೇಕು, ಮತ್ತೆ ಆ ಪ್ರೋಟೋಕಾಲ್ ಏನಿದೆ ಅದೇನು ಮಾಡ್ತಾ ಇಲ್ಲಲ್ಲ, ಅದನ್ನ ಯಾರಿಗೆ ಅಂತ ಹೇಳ್ತೀರಾ? ನಾವು ಬರೀ ವಿಡಿಯೋ ಮಾಡೋದು, ಹಾಕೋದು. ಈಗೀಗ ಏನಾಗಿದೆ ಅಂದ್ರೆ, ನಾವೆಲ್ಲಾದ್ರೂ ಒಂದು ಕಾರ್ಯಾಚರಣೆಗೆ ಹೋದ್ರೆ, ನಾವೇನೋ ಒಂದು ಸ್ಟಡಿ ಪರ್ಪಸ್ಸಿಗೆ ಅಂತ ಹೋದ್ರೆ ಅಲ್ಲಿ ಆಲ್ರೆಡಿ ಒಂದು ನೂರ್ ನೂರೈವತ್ತು ಜನ ರೈ ಜನರು ಗ್ರಾಮಸ್ಥರು ಗಿಮಸ್ಥರು ಎಲ್ಲ ಒಳಗಡೆನೆ ಇರ್ತಾರೆ. ಅವಾಗ ಏನು ಹುಲಿನೇ ಹಿಂಗ್ ಬಾಲ ಎಳ್ದು ಎತ್ ಬಿಡ್ತಾರೆ. ನಮಗೆ ಜಾಗ ಇರೋದಿಲ್ಲ. ನಾವೇನೋ ಒಂಥರ ಎಲ್ಲೋ ಮೂಲೆಯಲ್ಲಿ ಹುಡುಗರ ತರ ಹೋಗಿ ಕುತ್ಕೊಂಡಿರ್ತೀವಿ ಅಷ್ಟೇ. ನಮಗೆ ಅಲ್ಲಿರೋ ಆಫೀಸರ್ಗಳು ಇವ್ನು ಯಾಕಪ್ಪ ಬಂದ ಅಂತ ನೋಡೋರೇ ಜಾಸ್ತಿ ಇದಾರೆ ನಮಗೆ. ಸೊ ಹಂಗಿರುವಂತ ಸಮಯ ನಮಗೆ ಆ ಥರ ಅವಕಾಶಗಳೇ ಇಲ್ಲ ನಮಗೆ. ಅಟ್ಲೀಸ್ಟ್ ಅದು ಆಫ್ಟರ್ ಅದ್ರ ಕ್ಯಾಪ್ಚರ್ ಮಾಡಿದ ಮೇಲೂ ಕೂಡ ಅವ್ರು ಏನ್ ಕತೆ ಆಗಿದೆ ಅದ್ರದ್ದು ಅಂತ ನೋಡೋಕ್ಕೂ ಆಗೋದಿಲ್ಲ ನಮಗೆ. ಆದ್ರೆ ನಮ್ಮ ಜನಗಳು ರೀಲ್ಸ್ ಅಲ್ಲಿ ಕಾಣುತ್ತೆ. ನಾವು ಎಷ್ಟೋ ಸಲ ಓ ಹಿಂಗಾಗ್ಬಿಟ್ಟಿತ್ತ ನಾವು ಹೋಗಿದ್ದಲ್ಲಿ ಅಂತ ನೋಡಿದ್ದು ಇದೆ. ಆ ಇದೆಲ್ಲ ಈಗೇನು ಅಂದ್ರೆ ನಮಗೇನು ವಿಡಿಯೋ ಶೂಟ್ ಮಾಡ್ಬೇಕು ಅಂತನೋ ಅಥವಾ ನಮೇನು ನೋಡ್ಬೇಕು ಅವಕಾಶ ಇಲ್ಲ ಅಂತ ನಾವೇನು ಆ ಥರ ಹೇಳ್ತಿಲ್ಲ. ಆದ್ರೆ ಆ ನಮಿಗಾಗ್ಲಿ ಅಧಿಕಾರಿಗಳಿಗಾಗ್ಲಿ ಅಥವಾ ಇದಕ್ಕಾಗ್ಲಿ ಸ್ಪೆಷಲ್ ಆಗಿ ಅಂತ ಏನು ಪವರ್ ಇರೋದಿಲ್ಲ. ಅರಣ್ಯ ಇಲಾಖೆ ಇನ್ನೂ ಎಚ್ಚೆತ್ಕೊಳ್ಳದೆ ಹೋದ್ರೆ, ಈಗಾಗ್ಲೇ ಆನೆಗಳು ಊರು ತುಂಬಾ ಆಗಿದಾವೆ, ಚಿರತೆ ಹುಲಿ ಎಲ್ಲ ಊರು ತುಂಬಾ ಬಂದಿದೆ. ಇನ್ನು ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ತಾನೆ ಹೋಗೋದ್ರಿಂದ ನಿಮ್ಮ ಅವೇರ್ನೆಸ್ ಚೆನ್ನಾಗಿರ್ಬೇಕು. ಇವತ್ತು ಯಾರೋ ಒಬ್ರು ನನಗೆ ಹೇಳ್ತಾ ಇದ್ರು, ಆ ಅರಣ್ಯ ಇಲಾಖೆಯವ್ರು ಏನೋ ಸ್ಪರ್ಧೆ ಏರ್ಪಡಿಸಿದಾರಂತ, ಯಾರೋ ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ಬಿಟ್ಟು ಪರಿಸರದ ಬಗ್ಗೆ ಆ ಪ್ರಾಣಿಗಳ ಬಗ್ಗೆ ಯಾರು ಹಾಕ್ತಾರೆ ಅಂತ. ಇವ್ರು ಮತ್ತೆಲ್ಲರೂ ಹೋಗ್ಬಿಟ್ಟು ಆನೆಗಳ ಹತ್ರ ಅಥವಾ ಇನ್ಯಾವ್ದ್ರ ಹತ್ರನೂ ಹೋದ್ಬಿಟ್ರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ. ನೀವು ಏನೂ ಅವೇರ್ನೆಸ್ ಈ ತರ ಕ್ರಿಯೇಟ್ ಮಾಡಬೇಡ, ಇಲ್ಲಿದ್ದೆಲ್ಲ ಫಂಡ್ ಯುಟಿಲೈಸ್ ಮಾಡಿಬಿಟ್ಟು ಇನ್ನೇನು ದುಡ್ಡು ದಂಡಕ್ಕೆ ಅಷ್ಟೇ. ಏನು ಅಂದ್ರೆ ವೈಲ್ಡ್ ಲೈಫ್ಗೆ ಒಂದು ರೆಸ್ಪೆಕ್ಟ್ ಇರಬೇಕು. ನೀವು ಅದನ್ನ ಚಿರತೆ ಹಿಡ್ಬೇಕಾದ್ರೆ ಕ್ಯಾಪ್ಚರ್ ಅಲ್ಲಿ ಯಾರೋ ತುಮಕೂರಲ್ಲಿ ಯಾರೋ ಒಂದು ಬಾಲ ಹಿಡ್ಕೊಂಡು ಹೇಳ್ತಾ ಇದ್ದ ಅಧಿಕಾರಿಗಳಿಗೆ ಹೇಳ್ತಾರೆ. ನಾವು ಈಗಲೂ ನೋಡಿದ್ವಿ, ನಾವು ಎಷ್ಟೋ ಸರಿ ಆನೆಗಳು ಕಾಣ್ಲಿಲ್ಲ ಅಂದ ತಕ್ಷಣ ಆನೆಗಳನ್ನ ಸಾರ್ ನಮ್ಮನ್ನ ಬಿಟ್ರೆ ಸಾರ್ ನಾವು ಹಿಡಿದ್ಬಿಡ್ತೀವಿ ಅಂತ. ಆನೆಗಳನ್ನ ಹಿಡಿಯುವಷ್ಟು ನಮಗೆ ಎಷ್ಟು ಪ್ರೊಸೀಜರ್ ಇರುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಅದನ್ನ ತಿಳಿಸಿ ಹೇಳ್ಬೇಕಾಗಿರೋದು ನಮ್ಮ ಇಲಾಖೆಯವ್ರ ಕರ್ತವ್ಯ. ಸರಗೂರು ಘಟನೆ ಮಾತ್ರ ನನಗೆ ಸಿಕ್ಕಾಪಟ್ಟೆ ಆಘಾತ ಅನ್ನಿಸ್ತು. ನಾನು ಆ ಥರದ್ದು ಗ ನೋಡೇ ಇಲ್ಲ ನಾನು. ಅಂದ್ರೆ ಆ ಥರ ಜೋತಾಡ್ತಿರೋದು ಆ ಮುಖಗಳಲ್ಲೆಲ್ಲ. ಪಾಪ ಅವ್ರು ಕ್ಯೂರ್ ಆಗಲಿ ಅಂತ ನಾವು ಅಷ್ಟೇ ಹೇಳ್ಬೋದೇ ಹೊರತು ನಮಗೆ ಬೇರೆ ಏನೂ ದಾರಿ ಇಲ್ಲ. ಯಾಕಂದ್ರೆ ಈ ಟೈಮಲ್ಲಿ ನಾವು ಏನು ಡಿಸ್ಕಸ್ ಮಾಡಿದ್ರು ಆಗೋದಿಲ್ಲ. ಆದ್ರೆ ನೋಡಿ, ರೈತರಿಗೆ ಒಂದು ಅವರಿಗೆ ಮೊದಲೇ ಹೇಳಿದ್ರೆ ನೀವು ಇಲ್ಲಿ ಇರಬಾರ್ದು ಅಂತ ಅವ್ರ ಅಧಿಕಾರಿಗಳು ಹೇಳಿದ್ರೆ ಕೇಳ್ತಿರ್ಲಿಲ್ಲೋ ಏನೋ. ಈಗ ತುಂಬಾ ಸಿಟ್ಟಾಗ್ಬಿಟ್ಟು ಮತ್ತೆ ಅಧಿಕಾರಿಗಳ ವಿರುದ್ಧ ಮಾಡಿದ್ರೆ ಮತ್ತೆ ಈ ಥರದ ಘಟನೆ ಆಗದೇ ಇರಲಿ ಅಂತ ಕೇಳ್ಕೊಳ್ಳೋಣ. Thank you.